मेरे को बीपी वन एटी रहता है नॉर्मल और शुगर रहता है three fifty four hundred.
ಓಕೆ, ಹಾಂ ಹಾಂ Okay okay break.
Accident हो गया था तो ये घुटनों का दर्द है six month से।
Okay okay okay. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ಆನಂದ್ ಕುಮಾರ್ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ಅವರನ್ನು ಮುಟ್ಟು, ಎಲ್ಲ ಬಿ ಪಿ ಮತ್ತು ಶುಗರ್ ಅವ್ರ blood ಅನ್ನು ಬಿಟ್ಟು ಹೋಗಲಿ. Spirit of B P sugar, I curse you. ಆ ಬಿ ಪಿ ಶುಗರ್ ಅನ್ನು ಶಾಪ ಹಾಕ್ತೇನೆ, ಕರ್ಸ್ ಮಾಡ್ತೇನೆ. ಅದಕ್ಕೆ ಇವರ blood ಅನ್ನು ಬಿಟ್ಟು ಹೋಗಿ ಅಪ್ಪಣೆ ಕೊಡ್ತೇನೆ. ಇವರ ಶರೀರದಲ್ಲಿ ಇರುವುದಕ್ಕೆ ಅಧಿಕಾರ ಇಲ್ಲ. ಅದನ್ನು ಇವರ blood ಇಂದ ಡಿಸ್ಕನೆಕ್ಟ್ ಮಾಡ್ತೇನೆ. ಫ್ರೀ ಆಗಲಿ. ನೆಕ್ಸ್ಟ್ ಟೆಸ್ಟ್ ಅಲ್ಲಿ blood ನಾರ್ಮಲ್ ಬರಲಿ, blood ನಾರ್ಮಲ್ ಆಗಲಿ, blood ನಾರ್ಮಲ್ ಸ್ಥಿತಿಗೆ ಬರಲಿ ಯೇಸುವಿನ ನಾಮದಲ್ಲಿ. ತಿರುಗಿ ಬರಕೊಡು, ತಿರುಕೊಡು, ತಿರುಗಿ ಬರಕೊಡು, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಕರ್ತನೆ, ಈ ಆಕ್ಸಿಡೆಂಟ್ ಮೂಲಕವಾಗಿ ಮೊಣಗಂಟಲ್ಲಿ ಬಂದಿರುವಂತ ನೋವಿಗೆ ಅಪ್ಪಣೆ ಕೊಡ್ತಾನೆ. ಬಿಟ್ಟೋಗ್ಲಿಕ್ಕೆ ಅಪ್ಪಣೆ ಕೊಟ್ಟು ತಿರುಗಿ ಬರಕೊಡುದು, ಇರಕೊಡು, ತಿರುಗಿ ಬರಕೊಡುದು. Free in the name of Jesus. ಎಲುಬಿನ ಒಳಗಡೆ ಹೊರಗಡೆ ಎಲ್ಲ ದೈವಿಕ ಸೌಖ್ಯ ಯೇಸು ರಿಲೀಸ್ ಮಾಡ್ತಾನೆ. ಕರ್ತನ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ಆನಂದರ ಗುಣವಾಯಿತು. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ಆನಂದರ ಗುಣವಾಯಿತು. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಯ ಮೂಲಕ ಸಹೋದರ ಆನಂದರ ಗುಣವಾಯಿತು. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ಆನಂದರ ಗುಣವಾಯಿತು. ಕರ್ತ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ಆನಂದರವರ ಗುಣ. Free in the name of Jesus. ಈಗ ನೋಡಿ, ಇಲ್ಲ ಅಲ್ಲ, ಇಲ್ಲ ಅಲ್ಲ. ಪ್ರಭು ಯೇಸು हमको चंगा किया, इसलिए आपको धन्यवाद करता हूँ.
यीशु हमारे को चंगा किया, ईश्वर को धन्यवाद करता हूँ।
ಓಕೆ.